ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಜಾನ್ವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಗಣರಾಜ್ಯೋತ್ಸವ. ಅದರ ಬಗ್ಗೆ ಟಿಪ್ಪಣಿಯನ್ನು ನೋಡೋಣ ಅಥವಾ ಸಣ್ಣ ಕಿರುಪರಿಚಯವನ್ನು ಮಾಡೋಣ. ಗಣರಾಜ್ಯೋತ್ಸವ ಸಂವಿಧಾನ ಜಾರಿಗೆ ಬಂದು ಭಾರತವು ಗಣರಾಜ್ಯವಾದದ್ದು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು. ಭಾರತೀಯ ಗಣರಾಜ್ಯೋತ್ಸವವನ್ನು ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಜನವರಿ ಇಪ್ಪತ್ತಾರು ಹತ್ತು ಭಾರತದಾದ್ಯಂತ ಸರ್ಕಾರಿ ರಜೆ ದಿನವಾಗಿದೆ. ಪ್ರತಿಯೊಂದು ಶಾಲಾ, ಕಾಲೇಜು ಮತ್ತು ಬ್ಯಾಂಕ್ಗಳು ಸರ್ಕಾರ ರಜೆ ದಿನವಾಗಿ ಹೊರಹೊಮ್ಮಿದ್ದಾವೆ. ಬ್ರಿಟಿಷರ ವಸಾಹತುಶಾಹಿ ಆಳ್ವಿಕೆಯಿಂದ ಮುಕ್ತಿ ಪಡೆದ ಭಾರತ ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವ ಆದರ್ಶಗಳಿಗೆ ದೇಶದ ಪ್ರಬುದ್ಧತೆಯನ್ನು ಆಚರಿಸುವ ದಿನ ಇದಾಗಿದೆ. ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದು, ಸಂವಿಧಾನ ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೇಶದ ಹಲವಾರು ಕಡೆ ತಿರುಗಾಡಿ ಅವರ ಸಂವಿಧಾನವನ್ನು ಕಲೆ ಹಾಕಿ ನಮ್ಮ ಸಂವಿಧಾನವನ್ನು ರಚಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಂವಿಧಾನದ ಕರಡನ್ನು ನಾಲ್ಕು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೇಳರಂದು ಭಾರತೀಯ ಸಂವಿಧಾನ ಸಭೆಗೆ ಸಲ್ಲಿಸಲಾಯಿತು. ನೂರ ಅರವತ್ತಾರು ದಿನಗಳ ಕಾಲ ಸಭೆಗೆ ಸೇರಿಸಲಾಗಿತ್ತು. ಸಂವಿಧಾನದ ಒಂದೆರಡು ದಿನಗಳಲ್ಲಿ ತಯಾರಾಗಿರುವುದಿಲ್ಲ. ಅಸೆಂಬ್ಲಿಯ ಸದಸ್ಯರು ಸೇರಿದಂತೆ ಸಭೆಯ ಹಲವಾರು ಮಂದಿ ಮಹನೀಯರು ಸೇರಿ ಚರ್ಚೆಗಳು, ಪತ್ರಕರ್ತರು ಹಾಗೂ ಸಾರ್ವಜನಿಕರ ಮುಕ್ತ ಪ್ರವೇಶ ಒದಗಿಸಲಾಗಿತ್ತು. ನೂರ ನಲವತ್ತೊಂಬತ್ತು ನವೆಂಬರ್ನಲ್ಲಿ ದೇಶಕ್ಕೆ ಸಮ ಸಮರ್ಪಿಸಲಾಯಿತು. ಅಂತಿಮವಾಗಿ ಜನವರಿ ಇಪ್ಪತ್ತಾರರಂದು ಹತ್ತೊಂಬತ್ತು ನೂರ ಐವತ್ತರಂದು ಭಾರತ ಸಂವಿಧಾನ ಜಾರಿಗೆ ಬಂತು. ಕಾರಣ, ಈ ಮುನ್ನ ಹತ್ತೊಂಬತ್ತು ನೂರ ಇಪ್ಪತ್ತರ ಜನವರಿ ಇಪ್ಪತ್ತಾರರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯದ ಘೋಷಣೆ ಮಾಡಿತ್ತು. ಲಾಹೋರ್ನಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ನಿರ್ಣಯ ಕೈಗೊಳ್ಳಲಾಗಿತ್ತು. ಈ ದಿನವನ್ನು ಶಾಶ್ವತವಾಗಿರುವುದಕ್ಕೆ ಹತ್ತೊಂಬತ್ತು ನೂರ ನಲವತ್ತೈದರಂದು ಜನವರಿ ಇಪ್ಪತ್ತಾರರಂದು ಸಂವಿಧಾನವನ್ನು ಜಾರಿಗೆ ಬಂತು. ಭಾರತದ ಸಂವಿಧಾನವನ್ನು ಕೈಯಲ್ಲಿ ಬರೆಯಲಾಗಿದೆ ಮತ್ತು ಮೌಲ್ಯ ಪಠ್ಯವನ್ನು ಇಂಗ್ಲೀಷ್ನಲ್ಲಿ ಬರೆಯಲಾಗಿದೆ. ತದನಂತರ ಇತರೆ ಪ್ರಾದೇಶಿಕ ಭಾಷೆಗಳಿಗೆ ಅನುವಾದಿಸಲಾಗಿದೆ. ಈ ಸಂವಿಧಾನ ಜಾರಿಗೆ ಬಂದಾಗ ಎಂಟು ಅನುಚ್ಛೇದಗಳು ಹಾಗೂ ಇಪ್ಪತ್ತೆರಡು ಭಾಗಗಳು ಮತ್ತು ಮುನ್ನೂರ ತೊಂಬತ್ತೈದು ವಿಧಿಗಳು ಇದ್ದವು. ಆ ಬಳಿಕ ಇಲ್ಲಿನವರೆಗೆ ನೂರ ಇಪ್ಪತ್ತೈದು ಬಾರಿ ತಿದ್ದುಪಡಿ ಮಾಡಿ ಪ್ರಸ್ತುತ ಹನ್ನೆರಡು ಅನುಸೂಚಿ ಹಾಗೂ ಇಪ್ಪತ್ತೈದು ಭಾಗಗಳು ಮತ್ತು ನಾಲ್ಕುನೂರ ಎಪ್ಪತ್ತು ವಿಧಿಗಳಿವೆ. ಭಾರತದಲ್ಲಿ ಗಣರಾಜ್ಯೋತ್ಸವ ಆಚರಣೆ ದೇಶಭಕ್ತಿ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಇದರ ಪ್ರಮುಖ ಕಾರ್ಯಕ್ರಮ ನವದೆಹಲಿಯಲ್ಲಿ ನೆರವೇರುತ್ತದೆ. ರಾಷ್ಟ್ರಪತಿ ಐತಿಹಾಸಿಕ ಕೆಂಪುಕೋಟೆಯಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸುತ್ತಾರೆ. ರಾಜಪಥದ ಉದ್ದಕ್ಕೂ ಅದ್ಭುತ ಮೆರವಣಿಗೆ, ವಿವಿಧ ಸಾಂಸ್ಕೃತಿಕ ಪ್ರದರ್ಶನ, ವಿವಿಧ ರಾಜ್ಯಗಳ ಟ್ಯಾಬ್ಲೋಗಳು ಮತ್ತು ಮಿಲಿಟರಿ ಪ್ರದರ್ಶನ, ವೈವಿಧ್ಯಮಯ ಸಂಸ್ಕೃತಿ ಸಾರುವ ಕಲಾವಿದರ ನೃತ್ಯ. ಅಂದು ಸಮಾಜಕ್ಕೆ ಮಹತ್ವದ ರಾಷ್ಟ್ರಪತಿ ಪದ್ಮ ಪ್ರಶಸ್ತಿಗಳು ಹಾಗೂ ರಾಷ್ಟ್ರೀಯ ಪ್ರಶಸ್ತಿಗಳು ನೀಡಿ ಗೌರವಿಸುತ್ತಾರೆ.
ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಸೇರಿದಂತೆ ಭಾರತೀಯ ಸಂವಿಧಾನದಲ್ಲಿ ಪ್ರತ ಪ್ರತಿಪಾದಿಸಲಾದ ಮೌಲ್ಯಗಳು ಜ್ಞಾಪನ ಮೌಲ್ಯಗಳ ಜ್ಞಾಪನೆಗಾಗಿ ಗಣರಾಜ್ಯೋತ್ಸವ ಆಚರಿಸಲಾಗುತ್ತದೆ. ಈ ಆಚರಣೆ ಧರ್ಮ, ಭಾಷೆ ಅಥವಾ ಜನಾಂಗೀಯತೆಯನ್ನು ಲೆಕ್ಕಿಸದೆ ಒಂದು ಏಕೀಕೃತ ಏಕಾಗ್ರತೆ ರಾಷ್ಟ್ರವಾಗಿ ಒಟ್ಟಾಗಿ ಸೇರಿಸುವ ಸಂದರ್ಭ ಇದಾಗಿದೆ. ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು, ಧನ್ಯವಾದಗಳು ಎಲ್ಲರಿಗೂ.